ಇದು ನನ್ನ ಫ್ರೆಂಡ್ ಮೂಲಕ ಇವ್ರಿಗೆ ಗೊತ್ತಾಯ್ತು.
ನಾಲ್ಕು ವರ್ಷ. ಹಾ.
ಅವರು ನಂಬರ್ ಕೊಟ್ಟಿದ್ರು, ಫೋನ್ ಮಾಡಿದೆ ಸರ್.
ಅಳ್ಬೇಡಿ.
ಸಾಯೋ ಸ್ಥಿತಿಗೆ ಹೋಗ್ಬಿಟ್ಟಿದ್ದೆ ಮೇಡಮ್.
ನೀದಾನಿಯಾದೆ ಇನ್ನೊಂದು
ತುಂಬಾ ಒಳ್ಳೆಯವರು, ಸ್ನೇಹ ಜೀವಿ, ಕಷ್ಟಕ್ಕೆ ಇದ್ ಮಾಡ್ತಾರೆ. ಅದೊಂದು ನನಗೆ ಖುಷಿ ಆಗುತ್ತೆ. ಅವ್ರ ಕುಟುಂಬಕ್ಕೂ ಅವ್ರಿಗೂ ದೇವ್ರು ಚೆನ್ನಾಗಿಟ್ಟಿರ್ಲಿ ಅಂತ ಕೇಳ್ಕೊತೀನಿ.
ಕೈ ಕಾಲ ಬಿದ್ದೋಗ್ಬಿಟ್ಟಿತ್ತು, ನಡೆಯಕ್ಕೆ ಆಗ್ತಾ ಇರ್ಲಿಲ್ಲ. ದೇವ್ರಮ್ಮ, ನಿಜವಾಗ್ಲೂ ಮನೆಯವರು ಇಲ್ಲಮ್ಮ, ಅಷ್ಟ್ ಚೆನ್ನಾಗಿ ನೋಡ್ಕೊಂತಾರೆ.
ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗೈ ಅಗಲ ಜಾಗ ಸಾಕು ಆಯಾಗಿರೋಕೆ.
ಎಷ್ಟ್ ಚೆನ್ನಾಗಿರ್ತಾರೆ ಗೊತ್ತಾ, ಕಲ್ಸ್ಕೊಡೋದು ಅನ್ನ ಎಲ್ಲ ಟೈಮ್ ಟೈಮಿಗೆ ಅಂಥದ್ದು ಚೆನ್ನ ಚೆನ್ನಾಗಿರೋದೇ ಮಾಡ್ಕೊಟ್ಟು, ಪಥ್ಯ ಐತೆ, ಪಥ್ಯ ಇದ್ರು ನಮ್ಗೆ ಸಪ್ರೇಟ್ ಮಾಡ್ಕೊಡ್ತಾರೆ.
ಊಟ ಎಲ್ಲ ಟೈಮ್ ಟೈಮ್.
ಇವೆಲ್ಲ ವಾಸಿ ಆಯ್ತು, ವಾಸಿ ಆಗ್ತಾ ಐತೆ. ಪಲ್ಮನರಿ ಇಲ್ಲಿಂದ ಆಂಧ್ರ ಅಷ್ಟ್ ದೂರ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡಿಸ್ಕೊಂಡ್ ಬರ್ತಾರೆ.
ನಿಮ್ಗೆ ಸ್ಟ್ರೋಕ್ ಆಗಿದೆ.
ಓ.
ಅದಕ್ಕೆ ನಾವಿಲ್ಲೇ ಪಕ್ಕಕ್ ಬಂದಿಮೇಲ ಅದೇ My Smile Charitable Trust Raghu sir ಅವ್ರದ್ದು ಆಶ್ರಮ ಇಲ್ಲೇ ಇದ್ದಂತೆ ಅಲ್ವಾ?
ಹಾ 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 ಹೌದು, ಇದೇ ಆಶ್ರಮ. ಅದಕ್ಕೆ ನಿನ್ನನ್ ಕರ್ಕೊಂಡ್ ಬಂದಿದ್ದು. ಹೇಳ್ತಿದ್ದಲ್ಲ ನೀನು ಆಶ್ರಮ ನೋಡ್ಬೇಕು, ನಿಜವಾಗ್ಲೂ ಮಾಡ್ತಾರೋ ಇಲ್ವೋ, ಆಶ್ರಮ ಇರೋರು ಇಷ್ಟ ದೊಡ್ಡ ಪ್ರೋಗ್ರಾಮ್ ಮಾಡ್ಬಿಡ್ತಾರ ಅಂತ ಕೇಳ್ದಲ್ಲ, ನೋಡು ಇದೇನೆ ಮೈ ಸ್ಮೈಲ್ ಚಾರಿಟಬಲ್ ಟ್ರಸ್ಟ್.
ಹ್ಮ್ ಹ್ಮ್
ಏನ್ ಮಾಡ್ತಿದ್ದಾರೆ ಅನ್ಬಿಟ್ಟು ನೋಡೋಣ. ಆಕ್ಚುಲಿ ಏನ್ ಗೊತ್ತಾ ಸ್ನೇಹಿತರೆ, ಇವತ್ತು ರಘು ಸರ್ಗೆ ಗೊತ್ತಿಲ್ಲ ನಾವು ಅವ್ರ ಆಶ್ರಮಕ್ಕೆ ಬರ್ತಿದೀವಿ ಅಂತ. ನಿನ್ನೆ ನಾನ್ ಬಂದ್ ನೋಡ್ಕೊಂಡ್ ಹೋದಾಗ ಸರ್ ಇರ್ಲಿಲ್ಲ. ಇವತ್ತು ಬೇರೆ ಶೂಟ್ ಇತ್ತು ಇಲ್ಲೇ ಪಕ್ಕದಲ್ಲಿ, ಆ ಶೂಟ್ ಮುಗಿಸ್ಕೊಂಡ್ ಬಂದಿದೀವಿ. ಅಂಡ್ ಆಕ್ಚುಲಿ ಇವಾಗ ಒಳಗಡೆ ಹೋಗಿ ನನ್ಗೂ ಕೂಡ ಒಂದ್ ಲೈವ್ ಎಕ್ಸ್ಪೀರಿಯನ್ಸ್, ಫಸ್ಟ್ ಟೈಮೇ ಹೋಗ್ತಿರೋದು ನಾನು ಈ ಆಶ್ರಮಕ್ಕೆ. ಹೆಂಗಿದೆ ಏನೋ ಅಂತ ನನ್ಗೂ ಗೊತ್ತಿಲ್ಲ. ವಿತೌಟ್ ಇನ್ಫಾರ್ಮ್ ಬೇರೆ ಮಾಡ್ದೆ ಹೋಗ್ತಿದೀನಿ. ಅವ್ರು ಏನ್ ರಿಯಾಕ್ಟ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ಸೌಂಡ್ ಮಾತ್ರ ಏನೋ ಎಲ್ರು ಕುತ್ಕೊಂಡ್ ಮಾತಾಡ್ತೀರಂಗ್ ಕೇಳಿಸ್ತಿದೆ. ನೋಡ್ಬೇಕು ಹೆಂಗೆ ಅಂತ ಅನ್ಬಿಟ್ಟು. ಬಾ.
ಓ, ಇಲ್ಲೇ ಅವರಲ್ಲ.
ಎಲ್ಲ ಎಲ್ಲ ಕೂತಾರ ನೋಡು. ನಮಸ್ತೆ ಸರ್.
ನಮಸ್ತೆ ನಮಸ್ತೆ, ಬನ್ನಿ ಬನ್ನಿ ಬನ್ನಿ.
ನಮಸ್ತೆ ಸರ್.
ಸರ್ಪ್ರೈಸ್ ವಿಸಿಟ್ ಸರ್ ನಿಮಗ್ ನಮ್ದು.
ಓ, ಇವರು ಬಂದ್ಬಿಟ್ಟಿದ್ದಾರೆ ಶಶಿರೇಖಾ ಅವರು.
ಹಾ,
ಅವತ್ ಫಂಕ್ಷನ್ ಅಲ್ಲಿ ನೋಡಿದ್ವಲ್ಲ ಸರ್, ಅದಕ್ಕೆ ಬಂದೆ ನೋಡ್ಕೊಂಡು.
ಹೇಗಿತ್ತು ಕಾರ್ಯಕ್ರಮ?
ತುಂಬಾ ಚೆನ್ನಾಗಿತ್ತು ಸರ್,
ತುಂಬಾ ಚೆನ್ನಾಗಿತ್ತು ಸರ್.
ಚೆನ್ನಾಗಿತ್ತಾ?
ತುಂಬಾ ಚೆನ್ನಾಗಿತ್ತು, ತುಂಬಾ ಖುಷಿ ಆಯ್ತು.
ಏನ್ ಅನಿಸ್ತು ಕಾರ್ಯಕ್ರಮ?
ಬಟ್ ಇಲ್ಲಿ ಬಂದ್ ನೋಡ್ದಾಗ ಬೇಜಾರಾಯ್ತು, ಅಷ್ಟ್ ದೊಡ್ಡ ಫಂಕ್ಷನ್ ಮಾಡಿದ್ರು ನಮ್ ಸರ್, ಇಂತ ಸೀಟ್ ಮನೇಲಿ ಇದಾರಲ್ಲ ಆಶ್ರಮ ನಡೆಸ್ತಾ.
ಏನಕ್ಕೆ ಅಂದ್ರೆ ಆಚೆ ಇರೋರಿಗೆ ತುಂಬಾ ನಮ್ಗೆ ಸಹಾಯ ಹೋಗೋದ್ರಿಂದ ನಾವು ಚಿಕ್ಕದಾಗೆ ಇದೀವಿ. ಆಚೆ ಇರೋರ್ ಜನಗಳಿಗೆ ತಲುಪಬೇಕು ಅನ್ನೋದಕ್ಕೆ ನಾವು ಸ್ವಲ್ಪ ಚಿಕ್ಕದಾಗೇನೆ ನಡ್ಸ್ಕೊಂಡು ಹೋಗ್ತಾ ಇದೀವಿ. ಬಟ್ ಆಚೆ ನೋಡಿದ್ರೆ ಕಾರ್ಯಕ್ರಮ ಏನ್ ನೋಡ್ತೀರೋ ಅದು ಅದ್ಭುತವಾಗಿ ಬರುತ್ತೆ. ಇಲ್ಲಿ ಹೀಗೆ ಐತಿ, ಎಲ್ಲ ಮನೆ ತರ ಐತಿ. ನಾವು ಚಿಕ್ಕವರೇ, ಚಿಕ್ಕವರಾಗೆ ನಡೆಸ್ಬೇಕು.
ಹಂಗೇನಿಲ್ಲ ಸರ್, ಇಲ್ಲೇ ಶೂಟ್ಗೆ ಹೋಗಿದ್ವಿ, ಇವ್ರು ಇಲ್ಲೇ ಆಶ್ರಮ ಬರುತ್ತೆ ಅಂತ ಹೇಳ್ತಿದ್ರಲ್ಲ ಸರ್ ಅಂದ್ರು, ಹಂಗೆ ಮಾತಾಡ್ಸ್ಕೊಂಡೆ ಹೋಗ್ಬಿಡೋಣ ಅನ್ನಂಗ್ ಬಂದಿದ್ದೆ ಸರ್.
ಹೌದಾ? ನೀವು ಮೊದಲನೇ ಮೊದಲನೇ ಬಾರಿ ಅಲ್ವಾ ನೀವು
ಹೌದು.
ಹೌದು
ಬಂದಿಲ್ಲ. ಬನ್ನಿ ಬನ್ನಿ, ಕೂತ್ಕೊ ಬನ್ನಿ.
ಸರ್. ಮೊನ್ನೆ ಪ್ರೋಗ್ರಾಮ್ ಎಲ್ಲ ತುಂಬಾ ಅಂದ್ರೆ ತುಂಬಾ ಚೆನ್ನಾಗ್ ಮೂಡ್ ಬಂತು. ಆದ್ರೆ ನನ್ಗೆ ಇನ್ನೂ ಒಂದ್ ಅರ್ಥ ಆಗಿಲ್ದಿರೋ ಡೌಟ್ ಸರ್, ಹತ್ತು ವರ್ಷದಿಂದ ನೀವ್ ಆಶ್ರಮ ನಡೆಸ್ತಿದ್ದೀರಾ, ಆದ್ರೂ ಈ ಶೀಟ್ ಮನೆ, ಅದ್ರಲ್ಲೂ ನೀವು ಸೇಮ್ ಇವಾಗ ಏನ್ ಎಲ್ಲಾ ಕಡೆನೂ ಕೂಡ ವಿಷ್ಣುವರ್ಧನ್ ಸರ್ದೇ ಒಂದು ಪ್ರತಿಬಿಂಬನೇ ಕಾಣ್ಬೋದು ನಾವು. ಎಲ್ಲೋದ್ರೂ ವಿಷ್ಣು ಸರ್ ಫೋಟೋ ಇಲ್ದೆ ಇಂಥ ಗೋಡೆ ಇದೆ ಅಂತಾನೆ ಹೇಳಾಗಿಲ್ಲ. ನೀವು ಡ್ರೆಸ್ ಅಪ್ ಸಮೇತ ವಿಷ್ಣು ಸರ್ ತರನೇ ಮಾಡ್ಕೊಂತೀರಾ, ಹೇಗೆ ಸರ್ ಇದೆಲ್ಲ?
ನಮ್ಮ ಮಿಸ್ಸಸ್ ಹೆಸರು ಭಾರತಿನೇ.
ಮಿಸ್ಸಸ್, ಓಕೆ. ಆ ವಿಷ್ಣು ಸರ್ದು ನೀವ್ ಎಷ್ಟು ಒಂದು ಅಭಿಮಾನಿ ಅಂದ್ರೆ ಮಿಸ್ಸಸ್ ಹೆಸರು ಅಂದ್ರೆ ಆ ಹೆಸರಿರೋರ್ನ ಮದ್ವೆ ಮಾಡ್ಕೊಂಡಿದ್ದೀರಾ.
ಏನ್ ಗೊತ್ತಾ, ಏನಕ್ಕೆ ಹತ್ತು ವರ್ಷದಿಂದ ಹಿಂಗೆ ಇದೀವಿ ಅಂದ್ರೆ, ನಾವ್ ಎಷ್ಟೇ ಬಂದ್ರು ಯಾರನ್ನ ದಾನಿಗಳು ಒಂದು ಹತ್ತು ಸಾವಿರ ಕೊಟ್ಟ ಅಂದ್ರೆ ಅದು ನೈಂಟಿ ಪರ್ಸೆಂಟ್ ಅಲ್ಲಿ ಹೊಟ್ಟೋಗುತ್ತೆ, ಟೆನ್ ಪರ್ಸೆಂಟ್ ಇಲ್ಲಿರೋರ್ಗೆ ಯೂಸ್ ಆಗ್ತಾ ಇದೆ.
ಹಾ ಹ್ಮ್ ಹ್ಮ್ ಹ್ಮ್
ಹೆಂಗೆ ಅಂದ್ರೆ ಆಚೆ ಇರೋರು ತುಂಬಾ ಜನ ಮೆಡಿಸಿನ್ಸ್ ಆಗಿರ್ಬೋದು, ಅನುದಾನ ಆಗಿರ್ಬೋದು, ಕಾಲ್ ಕಾಲ್ ಬರ್ತಾರೆ. ಈ ತರ ನಮ್ಗೆ ಯಾವ್ದನ್ನ ಹಾಸ್ಪಿಟಲ್ ಮಗು ಈ ತರ ಪ್ರಾಬ್ಲಮ್ ಇದೆ ಅಂದ್ರೆ ಅಲ್ಲಿಗೆ ಹೋಗಿ ಓಡ್ಬೇಕು, ಹಾರ್ಟ್ ಪ್ರಾಬ್ಲಮ್ ಇದ್ದರೆ ಅಲ್ಲಿ, ಆ ತರ ಅವಾಗಿಂದ ಸ್ಟಾರ್ಟ್ ಮಾಡ್ಕೊಂಡ್ ಬಂದಿರೋದು ಎರಡ್ ಸಾವಿರದ ಹದಿನೈದರಿಂದ. ಅದು ಹಾಗೇ ಬಂದಿದೆ. ದುಡ್ಡು ಬಂದ್ರು ನಮ್ಮಲ್ಲಿ ನಿಲ್ಲಲ್ಲ, ಜನಗಳಿಗೆ ಬಂದಿದ್ ಜನಗಳಿಂದ ಬಂದ್ರೆ ಜನಗಳಿಗೆ ಹೊರ್ಟೋಗ್ಲಿ ಅಂತ ಯಾರೇ ದಾನಿಗಳಿದ್ರು ಕರೆಕ್ಟಾಗಿ ಒಂದು ಹದಿನೈದರಿಂದ ಇಪ್ಪತ್ತವರೆಗೂ ನಮ್ಗೆ ಯಾವ ಡೊನೇಷನ್ ಬಂದಿಲ್ಲ.
ಹ್ಮ್ ಹ್ಮ್
ನಾವೇ ಕಷ್ಟಪಟ್ಟು ನಮ್ಮ ಮಿಸ್ಸಸ್ ನಾನು ತುಂಬಾ ಕಷ್ಟಪಟ್ಟಿದ್ದೀವಿ ಐದು ವರ್ಷ. ಐದು ವರ್ಷ ಎರಡ್ ಸಾವಿರದ ಹತ್ತೊಂಬತ್ತು ಆದ್ಮೇಲೆ ಸ್ವಲ್ಪ ನಾವು ತುಂಬಾ ಜನ ಒಬ್ಬೊಬ್ಬರೇ ಬರೋರು ಶುರು ಮಾಡಿದ್ರು. ನಾವು ನಿಮ್ ಜೊತೆ ಕೈ ಜೋಡಿಸ್ತೀವಿ.
ಹ್ಮ್ ಹ್ಮ್
ಕೆಲವರು ಅದರಲ್ಲಿ ಕೆಲವರು ಮುಖ ಮುಖಂಡರಿದ್ದಾರೆ ನಮ್ಮ ಜೊತೆ ಇರೋರು, ಅವರೆಲ್ಲ ಸ್ವಲ್ಪ ಕೈ ಜೋಡಿಸ್ಕೊಂಡ್ ಬಂದ್ರು. ಆದ್ರೆ ನಮ್ಮ ಶಾಸಕರು ಕೂಡ ಕೈ ಜೋಡಿಸ್ಕೊಂಡು ನಮ್ಮ ಜೊತೆ ಇದ್ದಾರೆ.
ಸರ್, ಇದು My Smile Charitable Trust. My Smile ಅಂದ್ರೆ ನನ್ನ ನಗು. ಹೆಂಗೆ ಹೆಸರಿಟ್ರಿ?
ನಾನು ನಮ್ಮ ಫ್ರೆಂಡ್ ಧನು ಅಂತ ಇದ್ದಾರೆ, ನನ್ನ ದೋಸ್ತು ಗೆಳೆಯ. ಸೊ ಹಿಂಗೆ ಮಾತಾಡ್ತಾರೆ, ಏನ್ ಹೆಸರು ಇಡ್ಬೇಕು ಆಶ್ರಮ ಅಂದ್ರೆ ಎಲ್ಲಾರು ನಾರ್ಮಲ್ ಆಗಿ ಹೆಸರು ಆಶ್ರಮ ಇಡ್ತಾರೆ ಎಲ್ಲಾ ತರ. ಇವಾಗ ಯಾವ್ದು ಹೆಸರುಗಳಿದಾವೆ ಅದು ನಾರ್ಮಲ್ ಆಗಿರುತ್ತೆ. ನಮ್ದು ಹೆಸರು ಹೇಳ್ಬೇಕು ಅಂದಾಗ ಆ ಹೆಸರನ್ನ ತುಂಬಾ ಗುರ್ತಿಟ್ಕೊಳ್ಬೇಕು.
ಹ್ಮ್
ಎಲ್ಲಾರ ಆಶ್ರಮ ಬೇರೆ, ನಮ್ಮ ಆಶ್ರಮ ಬೇರೆ ಅನ್ನೋ ತರ. ಯಾಕಂದ್ರೆ ಎಲ್ಲಾ ಆಶ್ರಮದಲ್ಲಿ ನೀವು ಅನ್ಕೊಬೋದು ಏನಪ್ಪ ಇದು ಈ ತರ ಹೆಸರು. ನಮ್ದೇನಂದ್ರೆ ಮೈ ಸ್ಮೈಲ್ ಅಂದ್ರೆ ನನ್ನ ನಗು.
ಹ್ಮ್
ನಾನು ಎಷ್ಟು ನಗ್ತೀನೋ ಮುಂದೆ ಇರೋರು ಅಷ್ಟೇ ನಮ್ ನೋಡ್ ಖುಷಿ ಪಡ್ತಾನೆ. ಆ ಖುಷಿ ಪಡೋದಕ್ಕೆ ಈ ಆಶ್ರಮ ಒಂದು ಹೆಸರಿಗೆ, ಅದ್ರ ಕೆಳಗಡೆ ಕ್ಯಾಪ್ಷನ್ ನಿಮ್ಮ ಒಂದು ನಗು ಸಾವಿರ ಕಣ್ಣೀರನ್ನು ಒರೆಸಬಹುದು. ನಮ್ಮ ಫ್ರೆಂಡ್ ಧನು ಅಂತ ಇಬ್ರು ಕೂತ್ಕೊಂಡು ಡಿಸ್ಕಸ್ ಮಾಡಿ ಇದನ್ನ ಫೈನಲ್ ಮಾಡಿ ನನ್ನ ಮಿಸ್ಸಸ್ಗೆ ಅದು ಚೆನ್ನಾಗೈತೆ ಅಂದ್ರೆ ಸೊ ಅದಾಗೆ ಬಂತು.
ಅಂದ್ರೆ ಸರ್, ಇವಾಗ ಬೇರೆ ಕಡೆ ನಾನ್ ನೋಡಿದೀನಿ ಏನಂದ್ರೆ, ಇವಾಗ ಒಂದ್ ಆಶ್ರಮ ಇರುತ್ತೆ, ಅವ್ರ ಆಶ್ರಮದಲ್ಲಿ ಇರೋರ್ಗೆ ಅವ್ರು ನೋಡ್ಕೊಂತಾರೆ, ಅವ್ರ ಆಶ್ರಮದಲ್ಲಿ ಇರೋರ್ಗೆ ಹೊಟ್ಟೆಗೆ ಬಟ್ಟೆಗೆ ಏನು ಕಮ್ಮಿ ಆಗ್ದಂತೆ ನೋಡ್ಕೊಂತಾರೆ. ಬಟ್ ನೀವ್ ಹೆಂಗೆ ಅಂದ್ರೆ, ಇವಾಗ ನಾನ್ ನೋಡ್ದೆ ಆ ನೀವು ಒಂದು ಮಾತ್ರೆ ಕೊಡೋದಾಗಿರ್ಬೋದು, ಅನ್ನದಾನ ಮಾಡೋದಾಗಿರ್ಬೋದು, ಅಥವಾ ಕೆಲವೊಬ್ರಿಗೆ ರೇಷನ್ ಕಿಟ್ಗಳು ಸಮೇತ ಕೊಡ್ತೀರಾ. ಈ ತರ ಹೊರಗ್ನವ್ರಿಗೂನು ಕೂಡ ಜಾಸ್ತಿ ಮಾಡ್ತೀರಾ. ಅದು ಏನಕ್ಕೆ ಅಂತ ಅನ್ಬಿಟ್ಟು ಈ ಕಾನ್ಸೆಪ್ಟ್ ಹೇಗ್ ಬಂತು ಸರ್ ನಿಮ್ಗೆ?
ನಾನು ಮೈ ಸ್ಮೈಲ್ ಅಂತ ಹೆಸರಿಟ್ಟಾಗೆ ನಾವು ಟ್ರಸ್ಟ್ ಮಾಡಬೇಕು, ಇಲ್ಲೊಂದು ಇಪ್ಪತ್ತು ಜನನ ಸಾಕ್ಬೇಕು ಅಂತ ಮಾಡ್ಲಿಲ್ಲ. ನಾವು ನಾವು ಮಾಡಿದ ಉದ್ದೇಶ ಏನಂದ್ರೆ, ಮೆಡಿಸಿನ್ಸ್ ಯಾರೋ ಒಬ್ರು ನಮ್ಮ ಆಫೀಸ್ ಇದ್ದಾಗ ಬಂದ್ರು, ಮೆಡಿಸಿನ್ಸ್ ಈ ತರ ಏನಕ್ಕೆ ದುಡ್ಡು ಕೇಳಕ್ ಬಂದ್ರು.
ಹ್ಮ್ ಹ್ಮ್ ಹ್ಮ್
ಆಫೀಸಲ್ಲಿ ಕೂತಿದ್ದಾಗ ನಮ್ದು ಹೆಬ್ಬಾಳದಲ್ಲಿ ಒಂದು ಆಫೀಸ್ ಇತ್ತು. ಏನು ಬೇಕು ಅಂದ್ರೆ ಈ ತರ ಮೆಡಿಸಿನ್ಸ್ ತಗೋಬೇಕು, ಕಷ್ಟ ಇದೆ ಅಂದ್ರು. ಸರಿ ಬನ್ನಿ ಮೆಡಿಸಿನ್ಸ್ ಅಂತ ಕೊಟ್ಕೊಡ್ತೀನಿ, ತುಂಬಾ ಕಾಸ್ಟ್ಲಿ ಆಗುತ್ತೆ ಸರ್, ನಿಮ್ಗೆ ಆಗಲ್ಲ, ಒಂದು ನೂರ ಇನ್ನೂರ ಕೊಡಿ, ಒಂದು ಒಂದು ಹತ್ತು ಹದಿನೈದು ಜನ ತಗೊಂಡು ಮೆಡಿಸಿನ್ ತಗೊಂತೀವಿ, ಹಾರ್ಟ್ ಪೇಷಂಟ್ ಅದು ಎಷ್ಟೋ ನಾವು ನಡೆದು ನೋಡೋಣ ಅಂದ್ಬಿಟ್ಟು ರಾಜಾಜಿನಗರಕ್ಕೆ ಹೋಗ್ಬಿಟ್ಟು ಇವ್ರ ಮನೆ ಹತ್ರನೇ ಸ್ಟಾರ್ಟ್ ಮಾಡಿದ್ದು, ಮಂಜುನಾಥ ನಗರ ಅವ್ರ ಮನೆ, ಅಲ್ಲಿ ಒಂದು ಮೆಡಿಕಲ್ ಸ್ಟೋರ್ ಇದೆ, ಅಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದು ಮೆಡಿಸಿನ್ಸ್ ಒಂದು ಅಜ್ಜಿ ಕೊಡೋದು. ಅದು ಕೊಟ್ಟಾಗ ಅಜ್ಜಿ ಯಾವಾಗ ಸಿಕ್ಕಿದಾಗೂ ನೀವು ನೂರು ಕಾಲ ಚೆನ್ನಾಗಿರ್ಬೇಕು, ನಿಮ್ ಕುಟುಂಬ ಚೆನ್ನಾಗಿರ್ಬೇಕು ಅಂದಾಗ ನಮ್ಗೇನೋ ಮನ್ಸಿಗೆ ಎಂತ ಚೆನ್ನಾಗಿದೆಯಲ್ಲ ಆಶೀರ್ವಾದ, ಇದೇ ಚೆನ್ನಾಗಿ ಮಾಡಿದ್ರೆ ಹೆಂಗಿರ್ತದೆ, ಯಾವಾಗೂ ನಾವು ದುಡ್ದಿದ್ದ ದುಡ್ಡು ಎಲ್ಲೋ ಹೋಗುತ್ತೋ ಗೊತ್ತಿಲ್ಲ, ಅಟ್ಲೀಸ್ಟ್ ಇಂಥವ್ ಮಾಡೋಣ ಅಂದ್ಬಿಟ್ಟು ಅಲ್ಲಿಂದ ಒಂದು ಐದಾರು ಜನಕ್ಕೆ ಸ್ಟಾರ್ಟ್ ಮಾಡ್ಕೊಂಡು ಆವಾಗ ಟ್ರಸ್ಟ್ ರಿಜಿಸ್ಟ್ರೇಷನ್ ಎರಡ್ ಸಾವಿರದ ಹದಿನಾರಲ್ಲಿ ಎರಡ್ ಸಾವಿರದ ಹದಿನೈದರಲ್ಲಿ ಮಾಡ್ತೀವಿ. ಆ ಟ್ರಸ್ಟ್ ಅನ್ನೋದು ನಮ್ಗೆ ಏನು ಗೊತ್ತಿಲ್ಲ. ಸೊ ಅವಾಗ ಇದನ್ನ ಹೆಲ್ಪ್ ಮಾಡಿದ್ರೆ ಒಬ್ರಿಗೆ ಇಬ್ಬರಿಗೆ ಮಾಡೋದಲ್ಲ, ಸಾವಿರಾರು ಜನಕ್ಕೆ ಹೋಗ್ಬೇಕು ಇದು ಹೆಲ್ಪ್ ಅಂದ್ಬಿಟ್ಟು ನಾವು ಅದನ್ನ ಪ್ಲಾನ್ ಮಾಡಿ ಅದನ್ನ ಪ್ರಾರಂಭ ಮಾಡಿದ್ದು ಮೆಡಿ ಮೃತ್ಯುಂಜಯ ಕಾರ್ಯಕ್ರಮ ಅಂತ ಮೆಡಿಸಿನ್ಸ್ ಕೊಡೋ ಮೂಲಕನೇ ಅದು ಕಾರ್ಯಕ್ರಮ.
ಹಾ ಹಾ
ಆ ಸರ್, ನೀವು ಅಲ್ಲಿ ಬೋರ್ಡ್ ಅಲ್ಲೆಲ್ಲ ಹಾಕಿದ್ದೀರಾ ವಾರಕ್ಕೊಮ್ಮೆ ಬಡ ಜನರಿಗೆ ಬಿಸಿ ಊಟ ಅಂದ್ರೆ ಅಂದ್ರೆ ಅದ್ ಇವಾಗ್ಲೂ ನಡ್ಸ್ಕೊಂಡ್ ಬರ್ತಾ ಇದ್ದೀರಾ?
ಈ ಏನ್ ಮೆಡಿಸಿನ್ಸ್ ಅಂತ ಹೇಳಿದ್ನಲ್ಲ, ಆ ಮೆಡಿಸಿನ್ಸ್ ಹೇಳೋವಾಗ ನಾನು ಸೊ ಅದ್ ಜೊತೆಗೆ ಅನ್ನದಾನ ಮಾಡೋದು ಶುರು ಮಾಡಿದೆ.
ಹಾ.
ಅಂದ್ರೆ ಅನ್ನದಾನ ಹೆಂಗೆ ಅಂದ್ರೆ, ಹೋಟ್ಲಲ್ಲಿ ತಗೊಂಡು ಭಿಕ್ಷೆ, ಅವಾಗ ತುಂಬಾ ಭಿಕ್ಷೆ ಇರ್ತವ್ರು, ಹದಿನೈದರಲ್ಲಿ ತುಂಬಾ ಭಿಕ್ಷೆ ಇರ್ತವ್ರು, ತುಂಬಾ ರೋಡ್ ಸೈಡ್ ಇರೋರು ತುಂಬಾ ಜನ, ಇವಾಗ ಕಮ್ಮಿ ಆಗಿದೆ ಬೆಂಗಳೂರು ನಗರದಲ್ಲಿ.
ಹ್ಮ್.
ಸೊ ಅವಾಗ ಅದನ್ನ ಪ್ಯಾಕ್ ಮಾಡಿ ತಗೊಂಡು ಹಂಚ್ಕೊಂಡ್ ಬರೋವಾಗ ಅದೊಂಥರ ಖುಷಿ ಕೊಡ್ತು ನಮ್ಗೆ. ಸೊ ಎರಡು ಏನು ಮೃತ್ಯುಂಜಯ ಕಾರ್ಯಕ್ರಮ, ಅನ್ನ ಸಮರ್ಪಣ ಅಂತ ಅದನ್ನ ಮೊದಲನೇ ಸ್ಟಾರ್ಟ್ ಮಾಡಿದಾಗ ಅದು ಸಕ್ಸಸ್ ಆಯ್ತು. ಸೊ ಸಕ್ಸಸ್ ಆದಾಗ ಅದನ್ನ ಬಿಡಬಾರ್ದು ಯಾವತ್ತೇ ಅಲ್ಲಿ, ಅದನ್ನ ಕಂಟಿನ್ಯೂ ಮಾಡ್ಕೊಂಡ್ ಬಂದಾಗ ಕೋವಿಡ್ ಅಲ್ಲಿ ಏನು ನಾವು ನೋಡಿದ ಜನಗಳಿಗೆ ಆ ಅನ್ನ ಸಮರ್ಪಣಾ ಮೆಡಿಸಿನ್ಸ್ ಇನ್ನೂ ಎತ್ತರಕ್ಕೆ ಹೋಯ್ತದೆ. ಸೊ ನನಗೆ ಕಾನ್ಸೆಪ್ಟ್ ಇರೋದೇ ಮೈ ಸ್ಮೈಲ್ ಚಾರಿಟಬಲ್ ಟ್ರಸ್ಟ್ ಅಂದ್ರೆ ಬರೀ ಒಂದು ಸೀಮಿತ ಒಂದು ಇಪ್ಪತ್ತು ಜನಕ್ಕೆ, ಒಂದು ನೂ ಒಂದು ಐವತ್ತು ಜನಕ್ಕೆ, ನೀವು ಇಲ್ಲಿ ಒಂದು ಇಪ್ಪತ್ತು ಜನ ಇರ್ಬೋದು ಅನ್ಕೊಳ್ಳಿ, ನೀವು ಇನ್ನೂ ಜಾಸ್ತಿ ಬರೀ ಇನ್ನೊಂದು ನೂರು ಜನಕ್ಕೆ ಮಾಡ್ಬೋದು, ಇನ್ನೊಂದು ಐನೂರು ಜನಕ್ಕೆ ಮಾಡ್ಬೋದು, ನೀವು ಎಷ್ಟೇ ಬೆಳೆದ್ರು. ಬಟ್ ಆಚೆ ಎಷ್ಟು ಸಾವಿರ ಜನ ಇದೆ, ಎಷ್ಟು ಲಕ್ಷ ಜನ ಇದಾರೆ ಹೇಳಿ, ಆ ಲಕ್ಷ ಜನವರೆಗೂ ಎಷ್ಟು ರೀಚ್ ಮಾಡೋಕ್ಕಾಗ್ಬೋದು ಆ ಪ್ರಯತ್ನ ಮಾಡ್ಬೋದು ಅಂತ ನನ್ನ ಒಂದು ಉದ್ದೇಶ.
ಹೌದು ಸರ್.
ಆ ಇದಕ್ಕೆ ಮೆಡಿಸಿನ್ಸ್ ನ ಅನುದಾನನ ಮತ್ತೆ ಕಾಲಿರೋರಿಗೆ ಕಾಲ ಆರ್ಟಿಫಿಷಿಯಲ್ ಲೆಗ್ ಬುಕ್ಸ್ ಕೊಡೋದು, ಇದೆಲ್ಲ ಕಾನ್ಸೆಪ್ಟ್ ಮಾಡ್ಕೊಂಡು ಮೈ ಸ್ಮೈಲ್ ಚಾರಿಟಬಲ್ ಟ್ರಸ್ಟ್ ನಡ್ಕೊಂಡ್ ಬರ್ತಾ ಇದೆ. ಸೊ ಯಾವುದೇ ಕಾರಣಕ್ಕೂ ಇದಕ್ಕೆ ಸೀಮಿತ ಅಂತ ನಾನು ಯಾವತ್ತೂ ಹೇಳಲ್ಲ. ಮಕ್ಕಳಿಗೆ ಆಗಿರ್ಬೋದು, ವಯಸ್ಸಾದವ್ರಿಗೆ ಆಗಿರ್ಬೋದಲ್ಲ, ಎಲ್ಲ ವರ್ಗದವ್ರಿಗೂ ಮೈ ಸ್ಮೈಲ್ನ ರೀಚ್ ಮಾಡಬೇಕು. ಮೈ ಸ್ಮೈಲ್ ಇಂದ ಎಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋದು ಇಂಪಾರ್ಟೆಂಟ್.
ಮತ್ತೆ ನೀವು ಆ, ಈ ಕಾಲ್ ಇಲ್ದೇ ಇರೋರ್ಗೆ ಪ್ಲಾಸ್ಟಿಕ್ ಕಾಲ್ ಹಾಕಿಸ್ಕೊಡ್ತೀವಿ ಅಂತ ಹೇಳಿದ್ರಿ, ಅದು ಇವಾಗ್ಲೂನು ಮುಂದುವರಿಸ್ತಾ ಇದ್ದೀರಾ?
ಹೌದು, ಅದನ್ನ ನಾನು ಕೋವಿಡ್ ಮುಂಚೆ ಈ ತರ ಯಾರೋ ಒಬ್ರು ಕೋವಿಡ್ ಅಲ್ಲೇ ಯಾರೋ ಬಿಜಾಪುರದಿಂದ ಕಾಲ್ ಮಾಡಿದ್ರು ಹುಡುಗ, ಅವ್ರಿಗೆ ಎಲ್ಲೂ ಹೆಲ್ಪ್ ಆಗಿಲ್ಲ. ಅವ್ರಿಗೆ ಮಿನಿಸ್ಟರ್ ಹತ್ರ ಹೋಗೋರೆ ಎಲ್ಲೋ ಆ ಕೋವಿಡ್ ಮೇಲೆ ಯಾರು ಹೆಲ್ಪ್ ಮಾಡ್ತಿರ್ಲಿಲ್ಲ.
ಹೌದು, ಅಂದ್ರೆ ಅವ್ರ ಜೀವ ಅವ್ರು ಉಳಿಸ್ಕೊಂಡ್ರೆ ಸಾಕು ಅನ್ಸೋ ಟೈಮ್ ಅಲ್ವಾ ಸರ್ ಅದು?
ಕೊನೆಗೂ ನಂದು ಯಾವ್ದೋ ಫೇಸ್ಬುಕ್ ಅಲ್ಲಿ ಆ ನೋಡ್ತಾ ಇದ್ರು ನಾನು ಎಲ್ಲಾ ನನ್ನ ನೋವು ಕಾರ್ಯಕ್ರಮ ಅಂದ್ರೆ ಏನ್ ಮೈಸ್ ಮೇಲೆ ಅಂತಿದ್ದಲ್ಲ, ಅದಕ್ಕೆ ನನ್ನ ನೋವು ಅಂತ ಒಂದು ಹೆಸರಿಟ್ಟೆ.
ಹ್ಮ್.
ಮೊನ್ನೆ ಬಂದಿದ್ರು ಈ ಕಾರ್ಯಕ್ರಮದಲ್ಲಿ.
ಹೌದೌದು.
ಹೌದೌದು
ಅದ್ ನನ್ನ ನಗು ಕಾರ್ಯಕ್ರಮ ಅಂದ್ರೆ ಕಾಲಿಲ್ದವ್ರು ಕಾಲ್ ಹಾಕ್ಸೋದು, ಕಿವಿ ಕೆಲಸದವ್ರು ಕಿವಿ ಮಿಷಿನ್ ಇಸ್ಕೊಳ್ಳೋದು, ಈ ತರ ಒಂದು ಕಾನ್ಸೆಪ್ಟ್ ರೆಡಿ ಮಾಡಿದಾಗ ಅದನ್ನ ಸ್ಟಾರ್ಟ್ ಮಾಡಿದ್ದು.
ಹೌದು, ಅಲ್ಲಿ ನೋಡ್ದೆ ಮೆಡಿಕಲ್ ಕ್ಯಾಂಪ್ ಮಾಡಿದ್ರಿ.
ಅದನ್ನ ಸ್ಟಾರ್ಟ್ ಮಾಡಿದೆ ಮತ್ತೆ ಮಾಡಿದಾಗ ಬಿಜಾಪುರದ ಹುಡುಗ ಫೋನ್ ಮಾಡಿದಾಗ ನಾನು ಇಲ್ಲಿಗೆ ಬನ್ನಿ, ನಾನು ನೋಡ್ಬಿಟ್ಟು ಮಾಡ್ತೀನಿ ಅಂದಾಗ ಅವ್ರು ನಂಬಿಕೆ ಬರ್ಲಿಲ್ಲ.
ಹ್ಮ್ ಹ್ಮ್.
ಇವಾಗ ನಾನು ಬರ್ತೀನಿ ನಿಮ್ಗೆ, ನೀವು ಅಷ್ಟ್ ದೂರದಿಂದ ಬಂದು ನಿಮ್ಗೆ ಏನು ಕೊಡ್ಸಿಲ್ಲ, ನಾವು ಮತ್ತೆ ವಾಪಸ್ ಬಂದ್ರೆ ನಮ್ಗೆ ಬಸ್ ಚಾರ್ಜ್ ಕೂಡ ಕಾಸಿಲ್ಲ, ಅದು ಕೋವಿಡ್ ಟೈಮ್ ಅಲ್ವಾ, ತುಂಬಾ ಜನಕ್ಕೆ ಅದಿದೆ. ನಾನು ಹೇಳ್ದೆ, ನೀವು ಬನ್ನಿ, ನಾನು ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ಬನ್ನಿ, ನೀವು ಹೋಗುವಾಗ ನಡ್ಕೊಂಡು ಹೋಗ್ತೀರಾ ಅಂತ ನಾನು ಶೋರ್ ಮಾಡಿದೆ. ಸಂಜಯ್ ಗಾಂಧಿ ಹಾಸ್ಪಿಟಲ್ ನನ್ನ ಸ್ನೇಹಿತರು ಒಬ್ರು ಇದ್ರು, ಅಲ್ಲೇ ಆರ್ಟಿಫಿಷಿಯಲ್ ಲೆಗ್ನ ಅರೇಂಜ್ ಮಾಡ್ತಿದ್ರು. ಸುಮಾರು ಒಂದು ಇಪ್ಪತ್ತೈದು ಸಾವಿರ ಆಗುತ್ತೆ. ಸೊ ಅವಾಗ ನಮ್ಮ ರಾಮಮೂರ್ತಿ ಸರ್ ಆಗಿರ್ಬೋದು, ಕೆಲವರು ನಮ್ಮ ಬಿಜೆಪಿ ಮುಖಂಡರು ಇಲ್ಲಿ ನಮ್ಮ ಸ್ನೇಹಿತರೆ, ಅವರೆಲ್ಲ ನೀವು ಮಾಡ್ಸಿರೋರು ನಾವು ಸಪೋರ್ಟ್ ಮಾಡ್ತೀವಿ ಅಂದ್ರು. ರಾಮಮೂರ್ತಿ ಸರ್ ಅನ್ನೋರೇ ಫಸ್ಟ್ ಅದಕ್ಕೆ ಕಾಲಿದ್ದವ್ರಿಗೆ ಸಪೋರ್ಟ್ ಮಾಡಿದವರು. ಅವರು ಇಲ್ಲಿ ಚೌಡೇಶ್ವರಿ ಲೇಔಟ್ ಅಲ್ಲಿ ಬಿಜೆಪಿ ಅಧ್ಯಕ್ಷರಾಗಿದ್ದಾರೆ ಅವರು. ಸೊ ಅವ್ರು ಮುಂದೆ ಬಂದ್ರು, ಹಾಕ್ಸು ಅಂದ್ರು. ಮತ್ತೆ ಇನ್ನ ಕೆಲವು ಮುಖಂಡರುಗಳು ಬಂದ್ರ ಜೊತೆಲಿ ಅದನ್ನ ಹಾಕಿಸಿದಾಗ ಸಕ್ಸಸ್ ಆಗೋಯ್ತು ಅದು.
ಓಕೆ,
ಆ ಹುಡುಗ ಇವಾಗೂ ಸೈಕಲ್ ತುಳ್ಕೊಂಡು ಅದಕ್ಕೆ ಹತ್ತು ವರ್ಷ ಗ್ಯಾರಂಟಿ ಕೊಟ್ಟಿದ್ವಿ, ಏನೇ ಪ್ರಾಬ್ಲಮ್ ಆದ್ರೂ ಅವ್ರು ಹೋಗಿ ಫ್ರೀಯಾಗಿ ಮಾಡಿಸ್ಕೊಬೋದು.
ನಡೀತಾ ಇದಾರ. ಈಗ ಮಕ್ಳಿಗೆ ಶಿಕ್ಷಣ ಕೊಡೋದು ಅದು ಕೂಡ ಮಾಡಿಸ್ತಿದ್ದೀರಾ ಉಚಿತವಾಗಿ?
ಅದು ನಡೀತಾ ಇತ್ತು, ಸುಮಾರು ವರ್ಷ ನಡೀತಾ ಇತ್ತು, ಇವಾಗೂ ನಡೀತಾ ಇದೆ.
ಹ್ಮ್
ಸುಮಾರು ವರ್ಷ ಎಷ್ಟೋ ಇಪ್ಪತ್ತು ಜನ ಮಕ್ಕಳಿಗೆ ಎಜುಕೇಶನ್ ಕೊಡಿಸೋದು, ಅವ್ರಿಗೆ ಊಟ ವ್ಯವಸ್ಥೆ ಎಲ್ಲ ಕೊಟ್ಟು ಅವ್ರ ವ್ಯವಸ್ಥೆ ಮಾಡ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಇವಾಗ ನಾವು ಹಿರಿಯರ ನೆಮ್ಮದಿಯ ಗೂಡು ಅಂತ ಒಂದು ಆಶ್ರಮನ ನಾವು ವಯಸ್ಸಾದವ್ರಿಗೆ ಮಾಡ್ಬೇಕು ಇಲ್ಲಿ.
ಹ್ಮ್ ಹ್ಮ್.
ಅದಕ್ಕೆ ಓಲ್ಡ್ ಏಜ್ ಅಂತ ಹೋಮ್ ಅಂತ ಇಕ್ಕಿಲ್ಲ ನಾನು.
ಓಕೆ,
ಹಿರಿಯರಿಗೆ ನೆಮ್ಮದಿಯ ಅಂದ್ರೆ ಹಿರಿಯರು ಎಲ್ಲಿ ನೆಮ್ಮದಿಯರ ಇಲ್ಲಿ ಬಂದು ನೆಮ್ಮದಿಯಾಗಿರ್ಬೋದು. ಮನೆ ಚಿಕ್ಕದಾದ್ರೂ ಮನಸ್ಸು ದೊಡ್ಡದಾಗಿರ್ಬೇಕು.
ಮನ್ಸ್ ದೊಡ್ಡದಾಗಿರ್ಬೇಕು.
ಇಲ್ಲಿ ಅವ್ರು ಇಷ್ಟ ಬಂದಂಗೆ ಹೆಂಗ್ ಬೇಕೋ ಅವರು ಊಟ ಆ ಟೈಮ್ಗೆ ಮೂರೊತ್ತು ಊಟ ಮಾಡ್ಕೊಂಡು ಆರಾಮಾಗಿ ಹೋಗ್ತಾರೆ. ಎಲ್ಲೂ ಇಲ್ಲಿ ಯಾರಿಗೂ ನನಗ್ ಗೊತ್ತಿರೋ ಮಟ್ಟಿಗೆ ಬಂದವ್ರಿಗೆ, ಮೊದ್ಲು ಬಂದವ್ರಿಗೆ ಕಾಯಿಲೆ ಹೆಂಗಿತ್ತು ಅಂದ್ರೆ ಇವಾಗ ಆ ತರ ಇಲ್ಲ, ಅವ್ರು ಹ್ಯಾಪಿಯಾಗೇ ಇದ್ದಾರೆ ನನ್ಗೆ ಗೊತ್ತಿರೋ ಮಟ್ಟಿಗೆ. ಫಾರ್ ಎಕ್ಸಾಂಪಲ್ ಅವ್ರು ಮಾತಾಡ್ದಲ್ಲ
ಹ್ಮ್. ಸರ್, ಮೊನ್ನೆ ನಾವು ಕಾರ್ಯಕ್ರಮದಲ್ಲಿ ನೋಡಿದ್ವಿ, ಇವಾಗ ಯಾರೇ ಒಬ್ರಾದ್ರೂನು ಶಾಸಕರಾಗಿರ್ಬೋದು ಅಥವಾ ಪೊಲಿಟಿಷಿಯನ್ಸ್ ಯಾರೇ ಇದ್ರೂನು ಕೂಡ ಕಾರ್ಯಕ್ರಮಕ್ಕೆ ಬರ್ತಾರೆ, ಚೀಫ್ ಗೆಸ್ಟ್ ಆಗಿ ಹೋಗ್ತಾರೆ. ಬಟ್ ನಾವು ಕೂಡ ಒಂಥರ ನಂಬಿಕೆ ಇರ್ಲಿಲ್ಲ, ಏನಿದು ಅಧ್ಯಕ್ಷತೆ ಫುಲ್ ವಿಶ್ವನಾಥ್ ಸರ್ ಅಂತಾನೆ ಹೇಳ್ತಿದ್ದಾರೆ ಅಂತ. ಮತ್ತೆ ಅವ್ರ ವೈಫ್ ಆಗಿರ್ಬೋದು, ಅವ್ರ ಮಗ ಅಲೋಕ್ ಸರ್ ಆಗಿರ್ಬೋದು, ಎಲ್ರು ಕೂಡ ಫ್ಯಾಮಿಲಿ ಸಮೇತ ಬಂದು ಪ್ರೋಗ್ರಾಮ್ ಸ್ಟಾರ್ಟ್ ಆದಾಗಿಂದ ಸಂಜೆ ಆರ್ ಗಂಟೆ ಮುಗಿಯೋ ತನಕನೂ ಇದ್ರು ಸರ್. ಆ ನೀವ್ ಆಗ್ಲಿಂದ ಹೇಳ್ತಾನೆ ಇದ್ರಿ ನಮ್ಗೆ ತುಂಬಾ ದೊಡ್ಡ ಸಪೋರ್ಟ್ ಅಂದ್ರೆ ಸರ್ದು ಅಂತ ಅನ್ಬಿಟ್ಟು, ಅವ್ರ ಬಗ್ಗೆ ಒಂದೆರಡ್ ಮಾತು ಸರ್.
ಅವ್ರ ಬಗ್ಗೆ ಹೇಳೋದಕ್ಕೆ ತುಂಬಾ ಇದೆ. ಆದ್ರೆ ಚಿಕ್ಕದಾಗಿ ಹೇಳ್ಬೇಕು ಅಂದ್ರೆ ನಾವು ವಿಷ್ಣು ಸರ್ನ ಎಷ್ಟು ನಾವು ಚಿಕ್ಕ ವಯಸ್ಸಿಂದ ಇಷ್ಟಪಡ್ತೀವಿ, ಅವ್ರ ಅಭಿಮಾನಿಯಾಗಿ, ಇವ್ರಿಗೆ ಅಭಿಮಾನಿ ಅಷ್ಟೇ. ಅವ್ರು ಏನಂದ್ರೆ ಜಾತಿ ನೋಡಲ್ಲ, ಪಕ್ಷ ನೋಡಲ್ಲ. ಗೆದ್ದಿರೋ ಇವಾಗ ಗೆದ್ಮೇಲೆ ಐದು ವರ್ಷವರೆಗೂ ಕಣ್ಣ ಜೊತೆಲಿರ್ತಾರೆ.
ಹ್ಮ್ ಹ್ಮ್
ಒಂದು ಒಳ್ಳೆ ವ್ಯಕ್ತಿ, ವ್ಯಕ್ತಿ ನೋಡಿ ಇಷ್ಟಪಡ್ತೀವಿ ನಾವು. ನಾವು ವಿಷ್ಣು ಸರ್ನ ಏನಕ್ಕೆ ಇವಾಗ ಅವ್ರು ಹೋದ್ರು ಹದಿನಾರು ವರ್ಷ ಆದ್ರೂ ಅವ್ರು ಅವ್ರ ಜೊತೆಲೆ ನೆನಪಲ್ಲಿ ಇರ್ತೀವಿ. ಆ ತರ ಇವರು ಅಷ್ಟು ಪ್ರೀತಿ ವಿಶ್ವಾಸ ನೋಡ್ತಾರೆ, ಮನೆ ಮಕ್ಕಳ ತರ ನೋಡ್ತಾರೆ. ಅವರು ಮೇಡಮ್ ಆಗಿರ್ಬೋದು, ವಾಣೀಶ್ವರಿ ವಿಶ್ವನಾಥ್ ಮೇಡಮ್ ಆಗಿರ್ಬೋದು, ಹಲವು ಸರ್ ಆಗಿರ್ಬೋದು, ಮನೆಯವರೇ, ನಾವು ಮನೆಯವ್ರ ತರ ನೋಡ್ತಾರೆ. ಏನೇ ಕಾರ್ಯಕ್ರಮ ಮಾಡಿದ್ರು ಅವರ ಪ್ರೀತಿ ವಿಶ್ವಾಸದಿಂದನೇ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಅವ್ರು ಬಿಟ್ಟು ನಾವು ಕಾರ್ಯಕ್ರಮ ಮಾಡಲ್ಲ. ಯಾಕಂದ್ರೆ ಏರಿಯಾದಲ್ಲಿ ಅವರು ಅಷ್ಟು ಕೆಲಸ ಮಾಡಿದಾರೆ. ಯಾವತ್ತೇ ನಾವು ಥಿಂಕ್ ಮಾಡ್ಬೇಕು, ನನಗೇನ್ ಮಾಡಿದೆ ಅನ್ನೋದಕ್ಕಿಂತ ಕ್ಷೇತ್ರಕ್ಕೆ ಏನ್ ಮಾಡಿದಾರೆ ಅನ್ನೋದು ಇಂಪಾರ್ಟೆಂಟ್. ನಾವು ಓಡಾಡೋ ಜಾಗ ಇಂಪಾರ್ಟೆಂಟ್. ಇವಾಗ ನಾವು ಮನೆಯಿಂದ ಆಚೆನೆ ಜಾಸ್ತಿ ಇರ್ತೀವಿ. ರೋಡಲ್ಲಿ ಚೆನ್ನಾಗಿಲ್ಲ ಅಂದ್ರೆ ನಾವು ಯಾರು ಬೈಕೊಡ್ತೀವಿ? ಯಾರಿಗ ಕ್ಷೇತ್ರ ಇದ್ರೆ ಎಮ್ ಎಲ್ ಎ ಅವ್ರು ಬೈಕೊಡ್ತೀವಿ.
ಹೌದು ಹೌದು.
ಯಲಹಂಕ ಕ್ಷೇತ್ರ ನೀವು ಸುತ್ಕೊಂಡ್ ಬಂದ್ರು ಎಮ್ ಎಲ್ ಅವ್ರನ್ನ ಯಾಕೆ ಬೈಕೊಡಲ್ಲ ಅಂದ್ರೆ ಅವ್ರು ಎನಿ ಟೈಮ್ ಜನಗಳ ಜೊತೆ ಇರ್ತಾರೆ, ಜನಗಳಿಂದ ಹುಟ್ಟಿರೋದು. ಅದರಿಂದ ಅವ್ರು ತುಂಬಾ ಪ್ರೀತಿ ಮಾಡ್ತೀವಿ. ಎಲ್ಲಾ ಕಾರ್ಯಕ್ರಮದಲ್ಲೂ ಅವರ ಪ್ರೀತಿ ವಿಶ್ವಾಸದಿಂದ ಅವ್ರ ಫ್ಯಾಮಿಲಿ, ಕುಟುಂಬ, ಅವ್ರನ್ನೇ ಫ್ಯಾಮಿಲಿ, ಅವ್ರದೇ ಒಂದು ಕಾರ್ಯಕ್ರಮ ತರ ಇರ್ತಾರೆ. ಅದು ನಮ್ಗೆ ದೊಡ್ಡ ಒಂದು ಶಕ್ತಿ ಅನ್ಬೋದು.
ಸರ್, ಇವಾಗ ನಿಮ್ಮ ಅಪ್ಕಮಿಂಗ್ ಪ್ರಾಜೆಕ್ಟ್ ವರ್ಕ್ ಯಾವ್ದು ಸರ್?
ಅಪ್ಕಮಿಂಗ್ ಪ್ರಾಜೆಕ್ಟ್ಸ್ ಇವಾಗ ಆಲ್ಮೋಸ್ಟ್ ತುಂಬಾ ಪ್ರಾಜೆಕ್ಟ್ಸ್ ಇಟ್ಕೊಂಡಿದೀವಿ. ಪ್ರಾಜೆಕ್ಟ್ಸ್ ಏನಕ್ಕೆ ಮಾಡ್ತೀವಿ ಅಂದ್ರೆ ಸ್ವಲ್ಪ ಜನಕ್ಕೆ ಕನ್ಫ್ಯೂಸ್. ಇವರು ಒಂದು ಆಶ್ರಮ ನಡ್ಸೋದ್ ಬಿಟ್ಬಿಟ್ಟು ಬೇರೆ ಔಷಧಿಗೆಲ್ಲ ಯಾಕಪ್ಪ ಮಾಡ್ತಾರೆ ಅಂತ ತುಂಬಾ ಜನ ಅನ್ಕೊಂತಾರೆ. ಸೊ ಹೇಳಿದ್ನಲ್ಲ, ನಾನು ಸ್ಟಾರ್ಟ್ ಮಾಡಿದ್ದೆ ಜನಗಳಿಗೋಸ್ಕರ. ಇದು ಚಾರಿಟೇಬಲ್ ಟ್ರಸ್ಟ್ ಜನಗಳಿಗೆ ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಆಗ್ಬೇಕು. ಸೊ ಆ ಈಗಾಗಲೇ ಮೃತ್ಯುಂಜಯ ಕಾರ್ಯಕ್ರಮ, ಅನ್ನ ಸಂತರ್ಪಣೆ ಕಾರ್ಯಕ್ರಮ, ಬಡವರ ಕಲ್ಪವೃಕ್ಷ ಕಾರ್ಯಕ್ರಮ ಅಂದ್ರೆ ಕಳ್ಳ ಗಾಡಿ ಬರೋದು, ಇಂಡಿಪೆಂಡೆಂಟ್ ಆಗಿರೋ ಒಬ್ಬರಿಗೆ ಸಿಂಗಲ್ ಪೆಲೆ ಇರೋದು ಆ ಥರ ಮಾಡ್ಕೊಂಡ್ ಬರ್ತಾರೆ. ಸೊ ಇವಾಗ ಅಪ್ಕಮಿಂಗ್ ಅಂತಿಮ ಯಾತ್ರೆ ಅಂತ, ಅಂತಿಮ ಯಾತ್ರೆಯಲ್ಲಿ ಎಷ್ಟೊಂದ್ ಜನ ನೋಡಿದೀವಿ. ಹಾಸ್ಪಿಟಲ್ಗೆ ಇವಾಗ ಹೆಂಗೆ ಒಂದ್ ಲಕ್ಷ ಅನ್ಕೊಂಡು ಹೋಗ್ತೀವಿ, ಐದು ಹತ್ತು ಲಕ್ಷ ಆಗಿರ್ತದೆ. ಇರೋ ಬರೋ ದುಡ್ಡೆಲ್ಲ ಅಲ್ಲಿಗೆ ಇಟ್ಬಿಟ್ಟು ಕೊನೆ ತೀರೋದ್ಮೇಲೆ ಅವ್ರ ಬಾಡಿ ಕೊಟ್ಮೇಲೆ ಅವ್ರ ಅಂತಿಮ ಯಾತ್ರೆ ದುಡ್ಡೇ ಇರಲ್ಲ ಅವ್ರಿಗೆ. ನಾನು ನೋಡಿದೀನಿ ಕಣ್ಣಲ್ಲಿ. ಆ ದುಡ್ಡನ್ನ ನಾವು ಯಾವ ರೀತಿ ಸಹಾಯ ಮಾಡ್ಬೋದು ಅಂತ ನಾನು ಯೋಚನೆ ಇದ್ದಾಗ, ಹಾಗೆ ನಾನು ಕೋವಿಡ್ ಅಲ್ಲಿ ನೋಡಿದ್ದೀನಿ. ಅಂತಿಮ ಯಾತ್ರೆ ಅದ್ರಲ್ಲಿ ಆಲ್ರೆಡಿ ಮಾಡ್ಬಿಟ್ಟಿದ್ದೀವಿ ನಾವು. ಕೋವಿಡ್ ಅಲ್ಲಿ ಅನಾಥ ಶವಗಳನ್ನ ತಗೊಂಡೋಗಿ ನಾವೇ ಪೂಜೆ ಮಾಡಿ, ಅದ್ ಯಾವುದೇ ಧರ್ಮದವರಾಗಿರ್ಬೋದು, ನಮ್ಮ ಧರ್ಮದಲ್ಲಿ ಏನಾಗುತ್ತೆ ಅದ್ ಮಾಡ್ಕೊಂಡು ಅದು ಹೋಗ್ಬಿಟ್ಟಿದೀವಿ ನಾವು. ಅದು ಸಾಹಸಿಗಳು ತುಂಬಾ ಇಷ್ಟಪಟ್ಟಿದ್ದಾರೆ ಆ ಕಾರ್ಯಕ್ರಮನ. ಆದ್ರಿಂದ ನಾನು ಅದನ್ನ ಮುಂದುವರಿಸ್ಬೇಕು ಅನ್ನೋ ಒಂದು ಆಸೆಯಿಂದ, ಸೊ ಇವಾಗ ಅಂತಿಮ ಯಾತ್ರೆ ಕೊನೆ ಜರ್ನಿ, ಅದನ್ನ ಏನಾಗುತ್ತೋ ಆ ಕೊನೆ ಜರ್ನಿಲಿ ಆ ಎಕ್ಸ್ಪೆನ್ಸ್ ನಮ್ ಟ್ರಸ್ಟ್ ಭರಿಸ್ಬೇಕು. ಅದಕ್ಕೆ ಆ ಜನ ಹೆಂಗ್ ಸ್ಪಂದನೆ ಮಾಡ್ತಾರೋ, ದೇವ್ರ ಹೆಂಗ್ ಸ್ಪಂದನೆ ಮಾಡ್ತಾರೋ ಅದ್ರ ಮೇಲೆ. ಯಾಕಂದ್ರೆ ಅಂತಿಮ ಯಾತ್ರೆ ಮಾಡೋದು ನೂರ್ ಫಲ ಅದು.
ಹ್ಮ್ ಹೌದು ಸರ್.
ಅಂದ್ರೆ ನೂರ್ ಪುಣ್ಯ, ನೀವು ಒಂದು ಪುಣ್ಯ ಒಂದು ಪುಣ್ಯ ಅಂತಾರೆ, ನೂರ್ ಕೆಲಸ ಮಾಡೋದು ಒಂದೇ, ಆ ಅಂತಿಮ ಯಾತ್ರೆ ಒಂದ್ ಕೆಲಸ ಮಾಡೋದೇ ಒಂದೇ, ಅದು ಪುಣ್ಯ ಅಷ್ಟು ಬರುತ್ತೆ ಅಂತ ದೊಡ್ಡವ್ರು ಹೇಳಿರೋದು ಕೇಳಿದೀನಿ.
ಅದು ಒಂದು ಕೆಲ್ಸ.
ಅದನ್ನ ಮಾಡ್ಬೇಕು ಅಂತ ಆಸೆ ಇದೆ. ಅದು ಅತಿ ಶೀಘ್ರದಲ್ಲೇ ನಾವು ಅದನ್ನ ಚಾಲನೆ ಕೊಡ್ತೀವಿ. ಅದು ಸಹ ಕೆಲವು ದಾನಿಗಳು ಕೆಲವರು ಏನ್ ಮಾಡ್ತಾರೆ ಅಂದ್ರೆ, ಕೆಲವರು ಆಶ್ರಮಕ್ಕೆ ದಾನ ಮಾಡೋರಿರ್ತಾರೆ, ಬರೀ ಮಕ್ಕಳಿಗೆ ದಾನ ಮಾಡೋರಿರ್ತಾರೆ, ಬರೀ ವಯಸ್ಸಾದವ್ರಿಗೆ ಮಾಡೋರಿರ್ತಾರೆ.
ಹೌದು. ಹೌದು.
ಎಷ್ಟೋ ಜನ ಇಲ್ಲಿ ಮಕ್ಳಿಲ್ಲ ಅಂದ್ರೆ ಮಕ್ಕಳೇ ಮಕ್ಕಳಿಗಿಲ್ಲ ಅಲ್ಲ ಸರ್, ನಾವು ಬರೀ ಮಕ್ಕಳಿಗೆ ಮಾಡ್ಬೇಕು ಅಂತ ಹೋಗ್ತಾರೆ. ನಾನ್ ನೋಡಿದ ಪ್ರಕಾರ ವಯಸ್ಸಾದವ್ರಿಗೆ ಮಾಡ್ಬೇಕು ಅನ್ನೋರು ಬರ್ತಾರೆ, ಕೆಲವ್ರು ಮೆಡಿಸಿನ್ಸ್ ಕೊಡ್ಬೇಕು ಅಂತಾನೆ ಬರ್ತಾರೆ, ಕೆಲವರು ಕೊನೆ ಜನ ಇವಾಗ ಏನಂದ್ರೆ ಅದಕ್ಕೆ ತುಂಬಾ ಜನ ಕೇಳ್ತಾರೆ, ಸೊ ಅದಕ್ಕೆ ನಾನು ಕೇಳಿ ಸರ್ ನಾನು ಸಪೋರ್ಟ್ ಮಾಡ್ತೀನಿ ಅಂತ. ಯಾಕಂದ್ರೆ ಕೆಲವ್ರ ಮೈಂಡ್ ಹೆಂಗಿರುತ್ತೆ ಅಂತ ಹೇಳಕ್ಕಾಗಲ್ಲ, ಅಂತವ್ರಿಗೆ ಅದು ಅದು ಸೀಮಿತ ಆಗ್ಲಿ.
ಹ್ಮ್
ಕೆಲವ್ರು ಇವೆಂಟ್ ಮಾಡಿದಾಗ ಇವೆಂಟ್ ಮಾಡಕ್ಕೆ ಸಪೋರ್ಟ್ ಮಾಡಕ್ಕೆ ಬರ್ತಾರೆ ತುಂಬಾ ಜನ, ಕಾರ್ಯಕ್ರಮಗಳು ಸಪೋರ್ಟ್ ಮಾಡಿರ್ತಾರೆ. ದಾನಿಗಳು ಇಲ್ಲಿ ಬರೋರು ಇರಲ್ಲ, ಕಮ್ಮಿ ಇರ್ತಾರೆ. ಸೊ ನಾವು ಹತ್ತು ವರ್ಷದಿಂದ ನಾನು ಎಲ್ಲಾ ತರ ನೋಡ್ಕೊಂಡ್ ಬಂದಿದ್ದೀನಿ. ಸೊ ಆದ್ರಿಂದ ಒಂದೊಂದು ಕಾನ್ಸೆಪ್ಟ್ ನ ಎಲ್ಲಾ ತಲೆಯಲ್ಲಿ ಇಟ್ಕೊಂಡು ಎಲ್ಲಾ ತಲೆಯಲ್ಲಿ ಏನಿರುತ್ತೆ ಅದನ್ನೆಲ್ಲ ಯೋಚನೆ ಮಾಡಿ ಇದೆಲ್ಲ ಒಂದು ಎಷ್ಟೋ ಜನ ಪುಣ್ಯ ಅಲ್ಗ್ ಹೋಗ್ಲಿ. ಇವಾಗ ಅವ್ರು ದಾನ ದಾನಿಗಳು ಬರೋದು ನಮಗೂ ಅಲ್ಲ, ಆ ದಾನಿಗಳ ದುಡ್ಡು ಅಲ್ಗ್ ಹೋಗುತ್ತಲ್ಲ, ಅವ್ರ ಪುಣ್ಯ ಅವ್ರಿಗೆ ಬರೋದು.
ಖಂಡಿತ ಸರ್.
ನಾವು ಜಸ್ಟ್ ಅಲ್ಲಿ ಪೋಸ್ಟ್ ಮ್ಯಾನ್ ಅಷ್ಟೇ ನಾವು.
ಇಲ್ಲ ಸರ್, ಆಕ್ಚುಲಿ ಹೇಳ್ತಾರಲ್ಲ ಇವಾಗ ಹೆಂಗೆ ಆಯ್ತು ಇದು ಅಂದ್ರೆ, ದೇವ್ರ್ ಕೊಟ್ರುನು ಪುರಿಯೋತ್ರು ಕೊಡಲ್ಲ ಪೂಜಾರಿ ಅಂದಂಗೆ, ಅವ್ರು ಕೊಟ್ರುನು ಕೊಡದೆ ಇರೋಂತ ಕೈಗಳು ಎಷ್ಟೋ ಇರೋದ್ರಲ್ಲಿ ಅವ್ರು ಕೊಟ್ಟಿರೋದಕ್ ಸೇರ್ಸಿ ಕೊಡೋ ಅಂತ ಕೈ ನಿಮ್ದಾಗಿದೆ.
ಪೂಜಾರಿ ಬಿಡಲ್ಲ ಅನ್ನೋ ತರ ಆಯ್ತು. ಹೌದು.
ವಿಷ್ಣು ಸರ್ ಒಂದ್ ಮಾತದ ರಿಯಲ್ ಆಗಿ ಹೇಳ್ತಿರೋ ಮಾತು, ಕೊಡೋದಕ್ ನಾನ್ ಯಾರು, ತಗೊಳೋದಕ್ ಅವನೇ ಯಾರು,
ಹ್ಮ್ ಹ್ಮ್ ಹ್ಮ್
ಕೊಡೋದು ಅವನೇ. ನಾನ್ ಪೋಸ್ಟ್ ಮ್ಯಾನ್ ಆಗಿ ಹೋಗಿ ಅಲ್ಲಿ ಕೊಟ್ಟಿದ್ದೀನಿ ಅಷ್ಟೇ, ನಾನ್ ಪೋಸ್ಟ್ ಮ್ಯಾನ್ ಅಷ್ಟೇ, ನಂದು ಸಂಪಾದನೆ ಅಲ್ಲ, ದೇವ್ರು ಕೊಟ್ರೆ ನಾನ್ ಸಂಪಾದನೆ ಮಾಡ್ಬೋದು, ನಾನು ದೇವ್ರ ಕೊಟ್ಲೆ ಸಂಪಾದನೆ ಮಾಡಕ್ಕಾಗುತ್ತೆ ಅಂತ ರಿಯಲ್ ಆಗಿ ಅಂದಿರೋ ಮಾತದು. ಅದು ನಾನು ನಿಜವಾಗ್ಲೂ ಅದನ್ನ ಅಳವಡಿಸ್ಕೊಡ್ತೀನಿ. ನಾವು ಪೋಸ್ಟ್ ಮ್ಯಾನ್ ಅಷ್ಟೇ ಬಂದಿರೋದು. ಅದಕ್ಕೆ ನಾವು ಹತ್ತು ವರ್ಷದ ಸೀಟ್ ನಲ್ಲಿ ಏನಕ್ಕಿದೀವಿ ಅಂದ್ರೆ ಹೀಗೆ ಇದೀವಿ.
ಸರ್, ಇವಾಗ ನಮ್ಮ ಈ ಕಾರ್ಯಕ್ರಮನ ನೋಡಿದಾಗ, ಅಂದ್ರೆ ಕಾರ್ಯಕ್ರಮ ಮಾಡ್ಬೇಕು ಅಂತ ಖಂಡಿತವಾಗ್ಲೂ ಬಂದಿದ್ದಂತೂ ಅಲ್ಲ, ಬಟ್ ಇದ್ ನೋಡ್ಬಿಟ್ಟು ನಮ್ಗೆ ನಾವಿಬ್ರು ಮಾತಾಡ್ಕೊಂಡಿದ್ದೇನಂದ್ರೆ, ಇವಾಗ ದಾನಿಗಳು ಎಲ್ಲೋ ಸ್ವಲ್ಪ ಇರ್ಬೇಕಾದ್ರೇನೆ ನೀವು ಒಂದ್ ಕೈ ಜೋಡ್ಸಿ ಇಷ್ಟು ಮಾಡ್ತಿದ್ದೀರಾ. ಇಂಥವ್ರಿಗೆ ಇವಾಗ ಹೇಗೆ ಅಂದ್ರೆ ಎಷ್ಟೊಂದ್ ಜನ ಫೇಕ್ ಆಗಿ ಮಾಡಿರೋರ್ಗೆ ಅಷ್ಟೆಲ್ಲ ಸಹಾಯ ಧನಗಳು ಸಿಗುತ್ತೆ, ಅವ್ರು ಅವ್ರ ಮನೇನ ಬೆಳೆಸ್ಕೊಂತಾ ಇರ್ತಾರೆ. ಇಲ್ಲಿ ಇಷ್ಟು ಜನರಿಗೆ ಅವರ ತಾಯಿ ತಂದೆದಿರು ಅಥವಾ ಅವರ ಅಪ್ಪ ಅಮ್ಮ ಅಥವಾ ಅವ್ರ ಗಂಡ ಮಕ್ಳು ಮೊಮ್ಮಕ್ಳು ಎಲ್ಲ ಇದ್ರು ಕೂಡ ಅವ್ರೆಲ್ಲಾರ್ನು ಬಿಟ್ಟು ಬಂದು ಒಂಟಿಯಾಗಿರೋರ್ನ ನೀವು ನೋಡ್ಕೊಂತಾ ಇದ್ದೀರಾ. ಇಂಥವ್ರನ್ನ ನೋಡ್ಕೊಳಕ್ಕೆ ಈಗ ಹತ್ತು ಜನ ನೋಡ್ಕೊಂತೀರಾ, ಇಪ್ಪತ್ ಜನ ನೋಡ್ಕೊಂತೀರಾ, ಮುಂದೆ ಸಾವಿರ ಜನ ನೋಡ್ಕೊಂತೀರಾ. ಆ ಶಕ್ತಿ ನಿಮಗೆ ಸಿಗ್ಲಿ. ಆ ಶಕ್ತಿ ಜೊತೆಗೆ ಸರ್ ಒಂದು ಆ ಬೇಸಿಕ್ ನೀಡ್ಗಳನ್ನ ಅವ್ರಿಗೆ ಆ ತಲುಪಿಸೋದಿಕ್ಕೆ ಏನು ಒಂದು ಧನ ಸಹಾಯ ಮಾಡ್ಬೇಕಾಗುತ್ತೆ, ಅದನ್ನ ನಮ್ ಕಾರ್ಯಕ್ರಮದ ಮುಖಾಂತರ ವೀಕ್ಷಕರು ನೋಡಿ ಅವ್ರು ಮಾಡ್ಬೇಕು ಅಂದ್ರೆ ನಿಮ್ಮ ಡೀಟೇಲ್ಸ್ ನ ಹಾಕ್ಬೋದಾ?
ಖಂಡಿತ ಆಗ್ಬೋದು. ಯಾಕಂದ್ರೆ ಇವಾಗ ನಾವು ಐವ ಐವತ್ ಜನಕ್ಕೆ ಹೆಲ್ಪ್ ಮಾಡ್ತಾ ಇದೀವಿ ಮೆಡಿಸಿನ್ಸ್.
ಹೌದು,
ದಾನಿಗಳು ಬಂತ ಅಂದ್ರೆ ಸಾವಿರಾರು ಜನಕ್ಕೆ ಮಾಡ್ಬೋದು. ಅದ್ರ ಕಣ್ಣು ಮುಂದೆ ನಾವು ತೋರಿಸ್ಬೋದು, ನೋಡಿ ನೀವು ಕೊಟ್ಟಿದ್ದಕ್ಕೆ ನಾವ್ ಇಷ್ಟು ಜನ ಮಾಡ್ತಿದೀವಿ, ಇಷ್ಟು ಜನಕ್ಕೆ ಹೋಗ್ತಿದೆ ಅಂತ.
ಖಂಡಿತ.
ಯಾಕಂದ್ರೆ ನಮ್ ಜೊತೆ ಸುಮಾರು ಜನ ಒಡನಾಟ ಇರೋದ್ರೆ ಆದ್ರಿಂದ ನಾವು ಏನೇ ಕೊಟ್ರು ಹಿಂಗ್ ತಗೊಂಡ್ ಹಿಂಗ್ ಹೋಗ್ಬಿಡ್ತದೆ.
ಹ್ಮ್ ಹ್ಮ್
ಯಾವತ್ತು ಹಿಂಗ್ ಇಟ್ಕೊಂಡ್ ಹಿಂಗ್ ಇಟ್ಕೊಂಡ್ ಯಾವ ಅಭ್ಯಾಸ ನನಗಂತೂ ಇಲ್ಲ.
ನನಗೇನಂದ್ರೆ ಇವತ್ತು ಇವಾಗ ನೀವು ಮನೆ ನೋಡ್ಬೋದು ಇವೆಂಟ್ ಮಾಡಿದಾಗ ನೀವು
ಹೌದು.
ಹೌದು ಸರ್, ತುಂಬಾ ಖುಷಿ ಆಯ್ತು.
ಎಷ್ಟು ಗ್ರ್ಯಾಂಡ್ ಅನ್ನಿಸ್ತು ಅಂತ ನಿಮ್ಗೆ ಅದು ನನ್ಗೆ ಗೊತ್ತಿಲ್ಲ.
ಅವ್ರು ಅದನ್ನೇ ಹೇಳಿದ್ರು ಸರ್, ಏನಂದ್ರೆ ನಾನು ನೆನ್ನೆ ಹೋಗಿದ್ದೆ ಸರ್, ಸಿಗ್ಲಿಲ್ಲ, ಶೀಟ್ ಅಲ್ಲಿ ಮನೆ ತರ ಇರೋದು ಅಂದಿದ್ಕವ್ರು. ಅಷ್ಟ್ ದೊಡ್ಡ ಕಾರ್ಯಕ್ರಮ ಮಾಡಿರೋರು ಶೀಟಲ್ಲಿ ಇರ್ತಾರ, ಒಂದ್ ಮೂರ್ ಆಫ್ಟರ್ ಆಶ್ರಮ ಇರುತ್ತೆ, ಸುಳ್ಳು ಹೇಳ್ಬೇಡ ಅತ್ಗೆ ಅಂತ ಹೇಳಿದ್ಲು. ಸರಿ ಬಾ ಕರ್ಕೊಂಡ್ ಹೋಗ್ತೀನಿ, ಇಲ್ಲೇ ಶೂಟ್ ಇತ್ತು ಕೊಡಗೆಹಳ್ಳಿಲಿ, ಹಿಂಗೆ ಶೂಟ್ ಮುಗಿಸ್ಕೊಂಡ್ ಕರ್ಕೊಂಡ್ ಬಂದಿದ್ದೆ ಅದನ್ನ ತೋರ್ಸಕ್ಕೆ ಅಂತಾನೆ.
ಆ ಕಾರ್ಯಕ್ರಮ ಏನಕ್ಕೆ ಹಂಗಾಗುತ್ತೆ ಅಂದ್ರೆ ಅದಕ್ಕೆ ಸಪೋರ್ಟ್ ಮಾಡ್ತಾರಲ್ಲ ದಾನಿಗಳು, ಅವ್ರಿಗೆ thanks ಹೇಳ್ಬೇಕು ನೀವು.
ಹ್ಮ್
ನಂದೇನಿಲ್ಲ, ಇದು ನನ್ನ ಪೋಸ್ಟ್ ಮ್ಯಾನ್ ಅಷ್ಟೇ. ಅವ್ರು ಕೊಟ್ಟಿರೋದನ್ನ ಅದ್ಭುತ. ಯಾಕಂದ್ರೆ ಒಬ್ಬ ವ್ಯಕ್ತಿ ನನಗೆ ಕೊಟ್ಟಾಗ ಆ ನಂಬಿಕೆ ಇಟ್ಟು ಕೊಟ್ಟಾಗ ಆ ನಂಬಿಕೆ ಅಲ್ಲಿ ನೋಡ್ಸ್ಬೇಕು ನಾನು.
ಹೌದು
ನಾ ಇನ್ನೇನ್ ಸುಮ್ಮನೆ ಜಸ್ಟ್ ಮೆಸೇಜ್ ಅಲ್ಲಿ thanks ಹೇಳ್ಬೋದು, ಅವ್ರು ದುಡ್ಡು ಕೊಟ್ಟಾಗ thanks ಹೇಳ್ಬೋದು.
ಹೌದು,
ಸಾವಿರಾರು ಜನಗಳ ಮುಂದೆ ನಾನು ಆ ಥರ ಗ್ರ್ಯಾಂಡ್ ಆಗಿ ತೋರಿಸಿದಾಗ, ಅವ್ರ ದಾನಿಗಳು ತೋರಿಸಿದಾಗ, ಅಪ್ಪ ನಾನು ಕೊಟ್ಟಿರೋದಕ್ಕೆ ಅಲ್ಲಿ ವರ್ತಿದೆ, ನಾನು ಕೊಟ್ಟಿರೋದಕ್ಕೆ ಅಲ್ಲಿ ಮಾಡಿದ್ದಾನೆ. ಯಾರೇ ಅನುದಾನ ಎಲ್ಲೋ ಅಮೆರಿಕಾದಲ್ಲಿ ಕುತ್ಕೊಂಡು ಅನುದಾನ ಮಾಡ್ತಿದೆ ಒಂದ್ಸಲ, ಅನುದಾನ ನಾವ್ ಏನೇನ್ ಮಾಡ್ತೀವಿ ಅನ್ನೋದು ಪ್ರತಿಯೊಂದು ವಿಡಿಯೋ ಮಾಡಿ ಅವ್ರು ಕಳಿಸಿದಾಗ ಅವ್ರಿಗೊಂದು ನಂಬಿಕೆ ಅಂತ ಬರ್ತದೆ. ಯಾಕೆ ಈಗ ಈಗ ಹೇಳಿದ್ರಿ ಈಗಿನ ಕಾಲದಲ್ಲಿ ತುಂಬಾ ಫೇಕ್ ಮಾಡ್ತಾರೆ ಅದು ಇದು ಅಂತ, ಅದು ಹಂಡ್ರೆಡ್ ಪರ್ಸೆಂಟ್ ಇದೆ. ನಾವು ಅದನ್ನ ಜನ ಏನ್ ಕೊಡೋ ಅದು ಕೊಟ್ಟಾಗ ಫೇಕ್ ಅನ್ಸೋದಿಲ್ಲ, ನಾವು ಪೋಸ್ಟ್ ಮ್ಯಾನ್ ಅನ್ಸ್ತೀವಿ ಅಷ್ಟೇ ನಾವು.
ಈ ತರ ಮನೋಭಾವ ಇರೋರು ಸಿಗೋದೇ ಕಷ್ಟ ಸರ್. ಆ ಈ ವಿಡಿಯೋ ಎಂಡಲ್ಲಿ ನಾವು ಅಂದ್ರೆ ಈ ವಿಡಿಯೋದಲ್ಲಿ ನಿಮ್ದು ಫೋನ್ ನಂಬರ್ ಆಗಿರ್ಬೋದು, ಅಕೌಂಟ್ ಡೀಟೇಲ್ಸ್ ಆಗಿರ್ಬೋದು, ಆಶ್ರಮದ ಅಡ್ರೆಸ್ ಆಗಿರ್ಬೋದು, ಇವೆಲ್ಲದನ್ನು ಕೂಡ ಹಾಕಿರ್ತೀವಿ ಸರ್. ನಮ್ ಕೈಲಿ ಏನಾಗುತ್ತೋ ಇಲ್ವೋ, ಚಿಕ್ಕದಾಗಿ ಈ ಸೇವೆಗೆ ನಮ್ದೊಂದು ಅಳಿಲು ಸೇವೆ ಅಂತಾನೆ ಹೇಳ್ಬೋದು ಸರ್.
ನಿಮಗೆ ಮೇಘನಾ ಮೇಡಮ್ ಅವ್ರಿಗೆ ಮತ್ತೆ ಶ್ವೇತಾ ಮೇಡಮ್ ಶಶಿರೇಖಾ ಅವ್ರಿಗೆ ತುಂಬ ಧನ್ಯವಾದಗಳು ಹೇಳ್ತೀವಿ.
ಶಶಿರೇಖಾ.
ಯಾಕಂದ್ರೆ ಕಾರ್ಯಕ್ರಮ ಬಂದು ನೋಡಿ ಇಲ್ಲಿ ಬರಬೇಕು ಅಂತ ಅನ್ಸಿ ನೀವು ಬಂದು ಇಲ್ಲಿ ನಮ್ ಜೊತೆ ಒಡನಾಟ ಮಾಡಿ ತುಂಬಾ ಖುಷಿ ಹಂಚ್ಕೊಂಡ್ರಿ. ನಿಮ್ಗೆ ಕೂಡ ಹೃದಯಪೂರ್ವಕ ಧನ್ಯವಾದ. ನಮ್ಮ ವಿಷ್ಣು ಸರ್ ಪರವಾಗಿ ನಿಮ್ಗೆ ಧನ್ಯವಾದ.
ನೋಡಿದ್ರಲ್ಲ ಸ್ನೇಹಿತರೆ, ಆ ಕಾರ್ಯಕ್ರಮನ ಹೇಳೋ ತರನೇ ಬಂದ್ಬಿಡುತ್ತೆ. ಯಾಕಂದ್ರೆ ಅದನ್ನೇ ಯಾವಾಗ್ಲೂ ನಿಮ್ ಮುಂದೆ ನಾವು ಕಾರ್ಯಕ್ರಮನೇ ಮಾಡ್ತಾ ಇರ್ತೀವಿ. ಬಟ್ ಇವತ್ತು ನಾವು ನಿಮ್ಗೆ ಖಂಡಿತವಾಗ್ಲೂ ಯಾವ್ದೇ ರೀತಿ ಕಾರ್ಯಕ್ರಮ ಅಂತ ಇದಲ್ವೇ ಅಲ್ಲ, ಒಂದು ಜೀವನ ಅಂತಾನೆ ಹೇಳ್ಬೋದು. ಹುಟ್ಟಿದಾಗ ಅಪ್ಪ ಅಮ್ಮ ನಮ್ ಜೊತೆಲಿ ಇರ್ತಾರೆ, ಅಪ್ಪ ಅಮ್ಮ ಇರ್ತಾರೆ ಅಂತಾನೆ ಹೇಳಕ್ಕಾಗಲ್ಲ. ಸಾಯೋ ತನಕನು ಕೂಡ ಗಂಡ ಮಕ್ಳು ನೋಡ್ಕೊಂತಾರೆ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ನಾನು ಹಿಂದೆ ನೀವು ನೋಡ್ತಾ ಇದ್ದೀರಾ, ಇವ್ರೆಲ್ರೂನು ಕೂಡ ಜೀವನದಲ್ಲಿ ನೊಂದಿರೋರೆ. ಯಾರು ಕೂಡ ಹುಟ್ತಾನೆ ಬಡವರು ಅಂತಾನೆ ಹೇಳಕ್ಕಾಗಲ್ಲ. ಒಬ್ರು ಹೇಳಿದ್ರು ತಿಂಗ್ಳಿಗ್ ಮೂರ್ನಾಲ್ಕು ಲಕ್ಷ ನಾನು ಎಣಿಸ್ತಿದ್ನಮ್ಮ, ಇವತ್ತು ನನ್ನ ಎಲ್ಲ ಕಿತ್ಕೊಂಡು ಹೊರಗಡೆ ಹಿಂಗ್ ಹಾಕಿದ್ದಾರೆ. ಅಷ್ಟು ಲಕ್ಷ ಲಕ್ಷ ಮನೆ ಇದ್ದು, ಎಲ್ಲಾ ಇದ್ದು, ಫ್ಯಾಮಿಲಿ ಇದ್ದು, ಎಲ್ರು ಇದ್ರು ಕೂಡ ಹೊರಗಡೆ ಹಾಕಿದ್ದಾರೆ ಅಂತ. ಬಟ್ ನಮ್ ರಘು ಸರ್ ಅವ್ರೆಲ್ಲರನ್ನು ಕೂಡ ಒಂದು ಶಕ್ತಿ ತರ ಬೆಳೆಸ್ಕೊಂಡಿದ್ದಾರೆ. ಅವ್ರೆಲ್ರಿಗೂನು ಕೂಡ ಒಬ್ರು ಹೇಳಿದ್ರು, ನಾನು ಸಾಯೋ ಪರಿಸ್ಥಿತಿಲಿದ್ದೆ ಅಂತ ಹೇಳಿ ಕಣ್ಣೀರ್ ಹಾಕಿದ್ರು ಒಂದು ಅಜ್ಜಿ. ಅದೆಲ್ಲ ನೋಡ್ದಾಗ ಏನ್ ಅನ್ಸುತ್ತೆ ಅಂದ್ರೆ, ಜೀವನ ಅಂದ್ರೇನೆ ಇಷ್ಟು ಅನ್ಸುತ್ತೆ. ಒಂದು ಪುಣ್ಯದ ಕೆಲ್ಸನ ಮಾಡ್ಬೇಕು, ಇದೊಂದ್ ಪುಣ್ಯ ಕೆಲ್ಸನ ರಘು ಸರ್ ಅವ್ರು ಮಾಡ್ತಿದ್ದಾರೆ. ನಾವುಗಳು ಕೂಡ ನಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು ಒಂದು ಅಳಿಲು ಸೇವೆನ ಮಾಡೋಣ ಅಂತ ಹೇಳೋದಿಕ್ ಇಷ್ಟಪಡ್ತೀನಿ. ದಯವಿಟ್ಟು ನೀವುಗಳು ಕೂಡ ನಿಮ್ ಕೈಲಾದಷ್ಟು ಸಹಾಯನ ಮಾಡಿ. ಧನ ಸಹಾಯನೇ ಮಾಡ್ಬೇಕು ಅಂತ ಖಂಡಿತವಾಗ್ಲೂ ಇಲ್ಲ. ಆಶ್ರಮದ ಅಡ್ರೆಸ್ ಇದೆ, ನೀವು ಎಲ್ಲೆಲ್ಲೋ ಏನೇನಕ್ಕೋ ಖರ್ಚು ಮಾಡ್ತೀರಾ. ಒಂದ್ ಲೀಟರ್ ಎಣ್ಣೆ ಅಥವಾ ಒಂದ್ ಕೆಜಿ ಬೇಳೆ ಇಲ್ಲಾಂದ್ರೆ ಅಕ್ಕಿ, ಈ ತರ ಏನ್ ಬೇಕಾದ್ರೂ ನೀವು ಬಂದು ದಾನ ಮಾಡ್ಬೋದು. ಬೇಡ ಅಂತ ಇಲ್ಲಿ ಹೇಳೋರು ಯಾರು ಇಲ್ಲ. ನಿಮ್ ಹುಟ್ಟದ ಹಬ್ಬಕ್ಕೆ ನೀವು ಬೇರೆಯವ್ರಿಗೆ ಪಾರ್ಟಿ ಕೊಡ್ಸಿ ಕೇಕ್ನೆಲ್ಲ ಮುಖಕ್ಕೆ ಹಾಕೊಂಡೆಲ್ಲ ವೇಸ್ಟ್ ಮಾಡ್ತೀರಾ. ಅದ್ರ ಬದಲು ಇಂಥವ್ರ ಹತ್ರ ಬಂದು ನೀವು ಸೆಲೆಬ್ರೇಟ್ ಮಾಡ್ಕೊಂಡ್ರೆ ಅವರು ಕೂಡ ಆಶಿಸ್ತಾರೆ. ಈಗಿನ ಕಾಲದಲ್ಲಿ ಪ್ಯೂರ್ ಸೋಲ್ ಅನ್ನೋದ್ ಸಿಗಲ್ಲ. ಪ್ಯೂರಿಟಿಯಿಂದ ಯಾರು ಕೂಡ ಒಳ್ಳೇದಾಗ್ಲಿ ಅಂತ ಅನ್ಸಲ್ಲ. ಬರ್ಡೇ ಅಂತಿದಂಗೆ ಎಲ್ಲಿ ಮ ಎಲ್ಲಿ ಪಾರ್ಟಿ ಎಲ್ಲಿ ಅಂತ ಕೇಳ್ತಾರೆ. ಬಟ್ ಇವ್ರುಗಳು ಹಂಗಲ್ಲ, ಮನ್ಸ್ಫೂರ್ತಿಯಾಗಿ ಹರಸ್ತಾರೆ. ಈ ಆಶೀರ್ವಾದ ನಿಮ್ಗೂ ಇರ್ಲಿ ಅಂತ ಕೇಳ್ಕೊಳ್ಳೋದಿಕ್ ಇಷ್ಟಪಡ್ತೀನಿ. ಯಾರ್ಗೆ ಸಹಾಯ ಮಾಡ್ಬೇಕಂದ್ರೂ ಕೂಡ ರಘು ಸರ್ ನಂಬರ್ ಇರುತ್ತೆ, ಅವ್ರಿಗೆ ಕಾಲ್ ಮಾಡಿ. ಅವ್ರ ಇರೋ ಟೈಮಲ್ಲಿ ಬನ್ನಿ, ಅವ್ರು ಇಲ್ದಿರೋ ಟೈಮಲ್ಲಿ ಕೂಡ ನೀವು ಬಂದ್ ನೋಡ್ಬೋದು. ನೆನ್ನೆ ನಾನ್ ಬಂದಿದ್ದೆ. ಇದೇ ತರ ಈ ಸಂಜೆ ಟೈಮಲ್ಲಿ ಎಲ್ರು ಕುತ್ಕೊಂಡು ಕಾಫಿ ಕುಡ್ಕೊಂಡು ಖುಷಿಯಾಗಿ ಮಾತಾಡ್ತಿದ್ರು. ಅದ್ ನೋಡ್ ತುಂಬಾ ಖುಷಿ ಆಯ್ತು. ನೀವು ಕೂಡ ಅಷ್ಟೇನೆ ಬನ್ನಿ, ಅವ್ರು ಇರ್ಬೇಕಾದ್ರೂ ಬನ್ನಿ, ಅವ್ರ ಇಲ್ಲ ಅಂದಾಗ್ಲೂ ಬನ್ನಿ. ಒಟ್ನಲ್ಲಿ ಇಲ್ಲಿ ಬಂದು ಒಂದ್ಸಲಿ ನೋಡಿ. ನಿಮ್ಗೆ ಯಾರು ಕೂಡ ದಾನ ಡೈರೆಕ್ಟ್ ಆಗಿ ಮಾಡಿ ಅಂತ ನಾವು ಕೂಡ ಹೇಳೋದಿಕ್ ಹೋಗಲ್ಲ. ಯಾಕಂದ್ರೆ ಅವತ್ ಕಾರ್ಯಕ್ರಮ ಆಯ್ತು ಅಂತ ಹೇಳ್ತಿದಂಗೆ ನಾವೇನ್ ಹೇಳಿಲ್ಲ ಹಿಂಗ ಆಶ್ರಮ ಎಲ್ಲ ಇದೆ ಅಂತ. ನಾವ್ ಕಣ್ಣಾರೆ ನೋಡಿನೇ ನಿಮ್ಗೆ ಹೇಳ್ತಿರೋದು. ನೀವು ಕೂಡ ಬನ್ನಿ, ಜಾಗಕ್ ಬನ್ನಿ, ಆಶ್ರಮನ್ ಒಂದ್ಸಲಿ ನೋಡಿ, ಇಲ್ಲಿರೋ ಅಂತಹ ಅಜ್ಜಿ ತಾತಂದ್ರನ ಒಂದ್ಸಲಿ ಮಾತಾಡ್ಸಿ, ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಹೋಮ್ಲಿ ಫೀಲ್ ನ ರಘು ಸರ್ ಕೊಡ್ತಾ ಇದ್ದಾರೆ ನನ್ನ ನಗು ಚಾರಿಟಬಲ್ ಟ್ರಸ್ಟ್ ನಲ್ಲಿ ಅಂತ ಅನ್ಬಿಟ್ಟು. ಸೊ My Smile Charitable Trust ಗೆ ನೀವು ಅದೇ ಸುಖ ಸುಮ್ನೆ ಯಾರು ಕೂಡ ದಾನ ಮಾಡ್ಬೇಡಿ, ಬಂದು ನೋಡಿ ನಿಮಗ್ ಮಾಡ್ಬೇಕು ಅಂತ ಅನ್ಸಿದ್ರೆ ದಾನ ಮಾಡಿ ಅಂತ ಕೇಳ್ಕೊಳ್ಳೋದಿಕ್ಕೆ ಈ ವಿಡಿಯೋ ಮುಖಾಂತರ ಇಷ್ಟಪಡ್ತಿದೀವಿ. ನಮಸ್ಕಾರಗಳು.